ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನಲ್ಲಿ ಜನರನ್ನ ಉದ್ದೇಶಿಸಿ ಸಚಿವ ಸಂತೋಷ್ ಲಾಡ್ ಅವರು ಮಾತನಾಡಿದರು. ಜನರಿಗೆ ಸುಳ್ಳು ಆಶ್ವಾಸನೆ ನೀಡುವ ಕೇಂದ್ರ ಬಿಜೆಪಿ ಸರ್ಕಾರವನ್ನ ಈ ಬಾರಿ ಜನರು ಕಿತ್ತೆಸೆಯಬೇಕು ಅಂತ ಸಚಿವ ಸಂತೋಷ್ ಲಾಡ್ ಬಿಜೆಪಿ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ಮಾಡಿದರು. ಕಲಘಟಗಿ ಪಟ್ಟಣದ ಅರ್ಬನ್ ಬ್ಯಾಂಕ್ ಹತ್ತಿರ ಹಾಗೂ ದುಮ್ಮವಾಡ ಗ್ರಾಮದಲ್ಲಿ ಹಮ್ಮಿಕೊಂಡ ಧಾರವಾಡ ಲೋಕಸಭಾ ಚುನಾವಣೆ ಅಭ್ಯರ್ಥಿ ವಿನೋದ್ ಅಸೂಟಿ ಅವರ ಬಹಿರಂಗ ಪ್ರಚಾರ ಸಭೆಯನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ಪ್ರಚಾರಕ್ಕೆ ಹೋದಲ್ಲಿ ಜೋಶಿ ಸಾಹೇಬರು ನಾನು ಮೋದಿಯವರನ್ನ ಹಾಗೂ ಜೋಶಿಯವರನ್ನು ಬೈಯುತ್ತೇನೆ ಎಂದು ಸುಳ್ಳು ಹೇಳ್ತಿದ್ದಾರೆ. ನನ್ನ ರಾಜಕೀಯ ಜೀವನದಲ್ಲಿ ಯಾರನ್ನೂ ಕೂಡ ನಾನು ವೈಯಕ್ತಿಕವಾಗಿ ಟೀಕೆ ಮಾಡಿಲ್ಲ ಅಂತ ಹೇಳಿದರು. ಬಿಜೆಪಿ ಸರ್ಕಾರ ಆಡಳಿತಕ್ಕೆ ಬರುವ ಮುಂಚೆ ಸ್ವಿಸ್ ಬ್ಯಾಂಕ್ನಿಂದ ಹಣವನ್ನು ತಂದು ಪ್ರತಿಯೊಬ್ಬರಿಗೆ ಹದಿನೈದು ಲಕ್ಷ, ಪ್ರತಿ ವರ್ಷ ಯುವಕರಿಗೆ ಎರಡು ಕೋಟಿ ಉದ್ಯೋಗ ನೀಡ್ತೇನೆ, ರೈತರ ಸಾಲ ಮನ್ನಾ ಮಾಡ್ತೇನೆ, ರೈತರ ಆದಾಯ ದ್ವಿಗುಣಗೊಳಿಸ್ತೇನೆ ಅಂತ ಹೇಳಿತ್ತು. ಆದರೆ ಅದು ಈಗ ಎಲ್ಲಿ ಹೋಗಿದೆ ಅಂತ ಸರ್ಕಾರದ ವಿರುದ್ಧ ಅವರು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ದೇಶದ ಸಾಲ ಐವತ್ತೈದು ಲಕ್ಷ ಕೋಟಿ ಸಾಲ ಇದ್ದಿದ್ದು, ಬಿಜೆಪಿ ಹತ್ತು ವರ್ಷಗಳ ಅವಧಿಯಲ್ಲಿ ನೂರ ಎಂಬತ್ಮೂರು ಲಕ್ಷ ಕೋಟಿ ಸಾಲ ಆಗಿದೆ ಅಂತ ಸಂದರ್ಭದಲ್ಲಿ ಆರೋಪಿಸಿದರು. ಲೋಕ್ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ವಿನೋದ್ ಅಸೂಟಿ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ಬಿಜೆಪಿ ಪಕ್ಷ ಚುನಾವಣೆ ಬಂದಾಗ ಜಾತಿ ಧರ್ಮದ ನಡುವೆ ಭಿನ್ನಾಭಿಪ್ರಾಯವನ್ನು ಹುಟ್ಟಿಸಿ ಒಡೆದು ಆಳುವ ನೀತಿಯನ್ನು ಅನುಸರಿಸ್ತಾ ಇದೆ ಅಂತ ಹೇಳಿದರು. ಇನ್ನು ಕಾಂಗ್ರೆಸ್ ಪಕ್ಷ ಬುದ್ಧ, ಬಸವ, ಅಂಬೇಡ್ಕರ್ ತತ್ವದಲ್ಲಿ ನಡೆದು ನುಡಿದಂತೆ ನಡೆದಿದೆ. ಎಲ್ಲರೂ ನನ್ನನ್ನು ಬೆಂಬಲಿಸಿ ಜನರ ಸೇವೆಗೆ ಅವಕಾಶವನ್ನು ಮಾಡೋದಕ್ಕೆ ಮನವಿಯನ್ನ ಮಾಡಿದರು. ಮಾಜಿ ಶಾಸಕ ಎಂ ಎಸ್ ಹಕ್ಕಿ, ಜಿಲ್ಲಾ ಗ್ಯಾರಂಟಿ ಯೋಜನಾ ಅನುಷ್ಠಾನದ ಅಧ್ಯಕ್ಷ ಎಸ್ ಆರ್ ಪಾಟೀಲ್ ಅವರು ಕೂಡ ಮಾತನಾಡಿದರು. ಮಯೂರ ಮೋರೆ, ಉಪ್ಪಿನ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಂಜುನಾಥ್ ಮುರಳಿ, ಅಳ್ಳಾವರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸುರೇಶ್ ಕರಿಗೌಡರ್, ಸೋಮಶೇಖರ್ ಬೆನ್ನೂರು, ಗುರು ಕಂಪ್ಲಿ, ಮಲ್ಲನಗೌಡರ್, ವಿಜಯ್ ಗೌಡರ್, ಗಿರಿಜಾ ಹೂಗಾರ್, ಕವಿತಾ ರೆಡ್ಡಿ, ನರೇಶ್ ಮಲ್ನಾಡು, ಅಜ್ಮತ್ ಜಾಗೀರ್ದಾರ್, ಮಾಲಾತುರಿ ಹಾಳ್ ಇತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ದುಪ್ಪದ್, MAHAYUDHA NEWS, ಧಾರವಾಡ.
ಇರೋರು ಯಾರು ಕೂಡ ಎದ್ದೋಗ್ಬಾರ್ದು. ಯಾಕಪ್ಪ ಅಂದ್ರೆ ಸೀರಿಯಲ್ ಟೈಮ್ ಮುಗ್ದಿದೆ, ನಾಳೆ ಬೆಳಿಗ್ಗೆ ಅದನ್ನ ವಾಪಸ್ ನೋಡ್ಬೋದು. ಆದ್ರೆ ಈಗ ಅಣ್ಣವ್ರು ಮಾತಾಡ್ತಾರಲ್ಲ, ಮಾತುಗಳನ್ನ ಕೇಳ್ಬೇಕು ನಾವೆಲ್ಲ ಅಲ್ವಾ? ಯಾರು ನಿಜವಾಗಿ ಕೆಲಸ ಮಾಡಿದ್ದಾರೆ, ಯಾರು ಮನೆ ಮನೆವರೆಗೂ ಯೋಜನೆಗಳನ್ನ ತಲುಪಿಸಿದ್ದಾರೆ, ಯಾರು ಸುಮ್ನೆ ಗಾಳಿಪಟ ಆರಿಸಿದ್ದಾರೆ, ಅದೆಲ್ಲದಕ್ಕೂ ಕೂಡ ಸಾಕ್ಷಿ ಸಮೇತವಾಗಿ.
ಅವರು ಎಂಟೂವರೆ ಸಾವಿರ ಕೋಟಿ ಸಾಲವನ್ನು ಮನ್ನಾ ಮಾಡಿದ್ವಿ. ಬಿಜೆಪಿ ಕೇಂದ್ರದಲ್ಲಿತ್ತು, ರಾಜ್ಯದಲ್ಲಿ ಕೂಡ ಇತ್ತು, ಒಂದು ರೂಪಾಯಿ ರೈತರ ಸಾಲ ಮನ್ನಾ ಮಾಡಲಿಲ್ಲ. ಇದನ್ನು ದಯವಿಟ್ಟು ತಾವೆಲ್ಲ ಗಮನಕ್ಕೆ ತಗೋಬೇಕು. ಚುನಾವಣೆ ಬಂದಿದೆ, ನಾವು ಲೆಕ್ಕ ಕೇಳ್ತಕ್ಕಂಥ ಸಂದರ್ಭ ಬಗ್ಗೆ ನಾವು ಮಾತನಾಡಿದ್ರೆ ಪ್ರಹ್ಲಾದ್ ಜೋಶಿ ಸಾಹೇಬರು ಸಂತೋಷ್ ಲಾಡನ್ನ ಬೈತಾನೆ ಬೈತಾನೆ ಅಂತ ಹೇಳಿ ಎಲ್ಲಾ ಕಡೆ ಸುಳ್ಳು ಹೇಳ್ತಾ ಇದ್ದಾರೆ. ಅವ ತಾಯಿ ಕುಂದ್ರಬೆ, ಅವ ಕುತ್ಕೊ ನಿಮಿಷಕ್ಕಿಂತ ಹೆಚ್ಚಾಗಿ ನೋಟು ಬಂದಿದ್ದು ಒಂದು ಕೆಲಸ ಹೇಳ್ತೀನಿ ಕೇಳ್ರಿ. ನೋಟು ಬಂದಿ ಆಯ್ತು ಗುರುತಲ್ಲ ನಿಮಗೆ, ಕೇಳಿಸ್ತದೆ ಹಿಂದ್ಗಡೆ? ನೋಟು ಬಂದಿ ಆಯ್ತು ಎರಡು ಸಾವಿರದ ಹದಿನಾರನೇ ಇಸ್ವಿಯಲ್ಲಿ ಗುರ್ತಿದ್ಯಾ? ಎರಡು ಸಾವಿರದ ಹದಿನಾಲ್ಕನೇ ಹದಿನಾರನೇ ಇಸ್ವಿನಲ್ಲಿ ರಾತ್ರೋರಾತ್ರಿ ನರೇಂದ್ರ ಮೋದಿ ಸಾಹೇಬರು ಬಂದು ಹದಿನೈದು ಲಕ್ಷದ ಐವತ್ತು ಸಾವಿರ ಕೋಟಿ ನೋಟುಗಳು, ಎಷ್ಟು? ಹದಿನೈದು ದಾಸನಗೊಪ್ಪಣ ನಿದ್ದೆ ಬರಕತ್ತಿ ನಿನಗೆ? ಹದಿನೈದು ಲಕ್ಷದ ಐವತ್ತು ಸಾವಿರ ಕೋಟಿ ನೋಟುಗಳು ರಾತ್ರೋರಾತ್ರಿ ಬಂದು ರದ್ದು ಮಾಡಿದ್ರು. ನರೇಂದ್ರ ಮೋದಿ ಸಾಹೇಬರು ಹೇಳಿದ್ರು, ನನಗೆ ಕೇವಲ ಐವತ್ತು ದಿನ ಕಾಲಾವಕಾಶ ಕೊಡಿ, ಈ ದುಡ್ಡಲ್ಲಿ ಮೂರು ಲಕ್ಷ ಕೋಟಿ ನೋಟು ಕಪ್ಪು ಹಣ ಇದೆ ಅಂತ ಹೇಳಿದ್ರು. ಯಾರು ಹೇಳಿದ್ರು? ನಾವಂತ ಹೇಳಿಲ್ಲ, ಅವರೇ ಹೇಳಿದ್ರು. ಐವತ್ತು ದಿನ ಕಾಲಾವಕಾಶ ಆಯ್ತು, ಸಂಪೂರ್ಣ ದುಡ್ಡು ಹದಿನೈದು ಲಕ್ಷದ ಐವತ್ತು ಸಾವಿರ ಕೋಟಿ ನೋಟು ಸಂಪೂರ್ಣ ದುಡ್ಡು ಬ್ಯಾಂಕಿಗೆ ಹೋಯ್ತು. ಯಾರಿಗೆ ಅನುಕೂಲ ಆಯ್ತು? ಮೂರು ಲಕ್ಷ ಕೋಟಿ ನೋಟು ಕಪ್ಪಣ ಅಂತ ಹೇಳಿರ್ತಕ್ಕಂಥ ನರೇಂದ್ರ ಮೋದಿ ಸಾಹೇಬರು ಒಂದು ನೋಟು ಕೂಡ ಹಿಡಿಲಿಲ್ಲ. ಅಂದ್ರೆ ಅರ್ಥ, ಸಂಪೂರ್ಣ ಕಪ್ಪಣ ಬ್ಯಾಂಕಿಗೆ ಹೋಗಿ ಕಪ್ಪಣ ವೈಟ್ ಆಗಿ ಉದ್ಯಮೆದಾರರಿಗೆ ಅನುಕೂಲ ಆಯ್ತು. ಒಂದು ರೂಪಾಯಿನೂ ರೈತರಿಗೆ, ಬಡವರಿಗೆ, ಬಡವರು ಏನು ಓದ್ತಾ ಇದ್ದಾರೆ ಅವ್ರ ಮಕ್ಕಳಿಗೆ ಒಂದು ರೂಪಾಯಿನೂ ಅನುಕೂಲ ಆಗಿಲ್ಲ. ತಮ್ಮ ಗಮನಕ್ಕಿರ್ಲಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ. ಅಷ್ಟೇ ಅಲ್ಲ, ಸಂಪೂರ್ಣ ದುಡ್ಡು ವಾಪಸ್ ಹೋಯ್ತು. ಯಾವ ಉದ್ಯಮಿದಾರರು ಸಾಲವನ್ನು ಪಡಿತಾ ಇದ್ರು, ಹದಿನಾರು ಪರ್ಸೆಂಟ್ ಬಡ್ಡಿ ಇರ್ತಕ್ಕಂಥ ಉದ್ಯಮಿದಾರರಿಗೆ ಹನ್ನೆರಡು ಪರ್ಸೆಂಟ್ ಬಡ್ಡಿ ಕೊಟ್ಟರು. ಈ ದೇಶದಲ್ಲಿ ರೈತರಿಗೆ ಒಂದು ರೂಪಾಯಿನೂ ಕಮ್ಮಿ ಬಡ್ಡಿಯಾಗಿ ಎಲ್ಲಿ ಸಾಲವನ್ನು ಕೊಡ್ಲಿಲ್ಲ. ತಮ್ಮ ಗಮನಕ್ಕಿರ್ಲಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ. ಇಷ್ಟೆಲ್ಲ ಅದ್ರ ಜೊತೆಗೆ ಇವತ್ತು ಭಾರತ ದೇಶದ ಸಾಲ ಹತ್ತೊಂಬತ್ತು ನೂರ ನಲವತ್ತೇಳನೇ ಇಸ್ವಿಯಿಂದ ಹಿಡಿದು ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಯವರೆಗೆ ಹದಿನಾಲ್ಕು ಪ್ರಧಾನಮಂತ್ರಿ ದೇಶವನ್ನು ಆಳಿದರು. ಈ ದೇಶದ ಸಾಲ ಐವತ್ತೈದು ಲಕ್ಷ ಕೋಟಿ ಇತ್ತು. ಇವತ್ತು ಕೇವಲ ಹತ್ತೇ ವರ್ಷದಲ್ಲಿ ಒಬ್ಬೇ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ನೂರ ಎಂಬತ್ತು ಮೂರು ಲಕ್ಷ ಕೋಟಿ, ಎಷ್ಟು ಐವತ್ತೈದು ಲಕ್ಷ ಕೋಟಿ ಇರ್ತಕ್ಕಂಥದ್ದು ನೂರ ಎಂಬತ್ ಮೂರು ಲಕ್ಷ ಕೋಟಿ ಹೋಯ್ತು. ಅದಾನಿ ಅಂತ ಒಬ್ಬ ಉದ್ಯಮಿದಾರ, ಅದಾನಿ ಹೆಸರು ಕೇಳಿದ್ರ?
ಅದಾನಿಯನ್ನ ಉದ್ಯಮಿದಾರ ಎರಡು ಸಾವಿರ ಹದಿನಾಲ್ಕನೇ ಇಸ್ವಿನಲ್ಲಿ ಅವರ ಆದಾಯ ಎಂಟು ಬಿಲಿಯನ್ ಡಾಲರ್ ಇತ್ತು. ಎಂಟು ಬಿಲಿಯನ್ ಡಾಲರ್ ಅಂದ್ರೆ ಅರವತ್ನಾಲ್ಕು ಸಾವಿರ ಕೋಟಿ. ಇವತ್ತು ಅದಾನಿಯವರದು ಆದಾಯ ನೂರ ಮೂವತ್ತು ಬಿಲಿಯನ್ ಡಾಲರ್ ಅಂದ್ರೆ ಹನ್ನೊಂದು ಲಕ್ಷ ಕೋಟಿ. ಎಲ್ಲ ಇಡೀ ದೇಶದಲ್ಲಿರ್ತಕ್ಕಂಥ ಪೋರ್ಟ್ಗಳು, airport, coal mining, infrastructure projects, railway, airports, ಇಡೀ ಕಾಂಟ್ರಾಕ್ಟ್, ಇಡೀ ದೇಶದ ಕಾಂಟ್ರಾಕ್ಟ್ ಅದಾನಿ ಅವರು ಮಾಡ್ತಾ ಇದ್ದಾರೆ. ಇವತ್ತು ಹನ್ನೊಂದು ಲಕ್ಷ ಕೋಟಿ ಅವ್ರಿಗೆ ಹೋಗಿದೆ. ಅದೇ ರೀತಿಯಾದ ನಮ್ಮ ಸರ್ಕಾರ ನೋಡಿ, ಸನ್ಮಾನ್ಯ ಸಿದ್ದರಾಮಯ್ಯ ಅವರು ನಮ್ಮ ಕರ್ನಾಟಕ ಬೊಕ್ಕಸದಿಂದ ನೇರವಾಗಿ ಬಡವರಿಗೆ ವರ್ಷಕ್ಕೆ ಐವತ್ತೆಂಟು ಸಾವಿರ ಕೋಟಿ ಕೊಡ್ತಾ ಇದೀವಿ. ಎಷ್ಟು ಕೊಡ್ತಾ ಇದೀವಮ್ಮ? ನಿಮ್ಮೆಲ್ಲರಿಗೆ ಎರಡ್ ಸಾವಿರ ರೂಪಾಯಿ ಕೋಟಿ ದುಡ್ಡು ಬರ್ತಾ ಇದೆಯಲ್ಲ? ಬರಲೆಲ್ಲ ಕೈ ಎತ್ತಿಲ್ಲ ಹೆಣ್ಮಕ್ಳಿಗೆ ಎಲ್ಲರಿಗೂ ದುಡ್ಡು ಬರ್ತಾ ಇದೆಯಲ್ಲ? ಸುಮಾರು ನೂರ ಐವತ್ತು ಕೋಟಿ ಜನರು ಹೆಣ್ಮಕ್ಳು ಕರ್ನಾಟಕ ರಾಜ್ಯದಲ್ಲಿ ಉಚಿತವಾಗಿ ಬಸ್ಸಲ್ಲಿ ಓಡಾಡಿದ್ದಾರೆ. ನೀವೆಲ್ಲ ಎಲ್ಲ ಗುಡಿಗಳಿಗೆ ಹೋಗಿ ಬಂದಿರಲ್ಲಮ್ಮ? ಗುಡಿ ಗುಂಡಾರಗಳೆಲ್ಲ ಹೋಗಿ ಬಂದಿರಲ್ಲ? ಹೋಗಿರಲ್ಲ ಹೆಣ್ಮಕ್ಳು ಕೈ ಎತ್ತಿ ಹೇಳ್ಬೇಕು. ಯಾರ್ಯಾರು ಹೆಣ್ಮಕ್ಳು ಗುಡಿ ಗುಂಡಾರಗಳು ಹೋಗಿದ್ದೀರಿ, ದಯಮಾಡಿ ಈ ಬಾರಿಗೆ ಆ ದೇವರ ಆಶೀರ್ವಾದವನ್ನು ಕೋರ್ಬೇಕು. ಪುನಃ ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕಾರವನ್ನು ಕೊಡ್ತಕ್ಕಂಥ ಕೆಲಸ ತಾವೆಲ್ಲ ಹೆಣ್ಮಕ್ಳು ಮಾಡ್ಬೇಕಂತ ಮನೆ ಕಳಕಳಿ ಮನವಿ ಮಾಡ್ಕೊಳ್ತೀನಿ. ನಿಮಗೆ ಹೆಣ್ಮಕ್ಳಿಗೆ ಬಸ್ ಫ್ರೀ ಮಾಡಿದ್ವಿ, ತಿಂಗಳಿಗೆ ಎರಡ್ ಸಾವಿರ ಕೊಟ್ವಿ, ಐದು ರೂಪಾಯಿ ಕೆಜಿ ಐದು ಕೆಜಿ ಅಕ್ಕಿ ಬದಲಿ ದುಡ್ಡನ್ನು ಕೊಟ್ವಿ. ಯಾರನ್ನ ಕರೆಂಟ್ ಬಿಲ್ ಕಟ್ಟಿದ್ದೀರಾ? ನಮ್ಮ ಕಳೆದ ಹತ್ತು ಹತ್ತು ತಿಂಗಳಿಂದ ಕರೆಂಟ್ ಬಿಲ್ ಕಟ್ಟಿದ್ದೀರಾ? ಕರೆಂಟ್ ಬಿಲ್ ಫ್ರೀ ನಾವು ಮಾಡಿದ್ವಿ. ವಿದ್ಯಾವಂತ ಯುವಕರು ಯಾರು ಓದ್ ಕಲ್ತಿದ್ದೀರಾ, ಯುವ ನಿಧಿ ಅಂತ ಹೇಳಿ ಕಾರ್ಯಕ್ರಮ ಮಾಡಿ ಡಿಗ್ರಿ ಮಾಡಿದವನಿಗೆ ಕೆಲಸ ಇಲ್ಲದ್ರೆ ಮೂರು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ. ಡಿಪ್ಲೊಮಾ ಓದಿ ಕೆಲಸ ಇಲ್ಲದ್ರೆ ಅವನಿಗೆ ಹದಿನೈದು ರೂಪಾಯಿ ಕೊಡ್ತಾ ಇದ್ದೀವಿ. ಒಟ್ಟಾರೆ ನೋಡಿದ್ರೆ ಒಂದು ಕುಟುಂಬಕ್ಕೆ ಐದರಿಂದ ಆರು ಸಾವಿರ ರೂಪಾಯಿ ಕೊಡ್ತಕ್ಕಂಥ ಕೆಲಸ ನಾವು ಮಾಡಿದ್ದೇವೆ. ಅದ್ರ ಜೊತೆಗೆ ಕಳೆದ ಬಾರಿ ಇಂದಿರಾ ಗಾಂಧಿ ಅವರು ಮಾಡಿರ್ತಕ್ಕಂಥ ಕಾರ್ಯಕ್ರಮ ವಿಧವಾ ವೇತನ, ಸಂಧ್ಯಾ ಸುರಕ್ಷಾ, ಅಂಗವಿಕಲರ ಮಾಶಾಸನ ಅವೆಲ್ಲ ಸೇರಿದ್ರೆ ಪ್ಲಸ್ ಈ ಐದು ಗ್ಯಾರಂಟಿಗಳು ಸೇರಿದ್ರೆ ಕನಿಷ್ಠ ಪಕ್ಷ ಒಂದು ಕುಟುಂಬಕ್ಕೆ ಬಡವರಿಗೆ ಎಂಟು ಸಾವಿರದಿಂದ ಹತ್ತು ಸಾವಿರ ರೂಪಾಯಿ ಮನೆಗೆ ಬರ್ತಕ್ಕಂಥ ಕೆಲಸ ಯಾವ ಪಕ್ಷ ಮಾಡೈತೆ? ಯಾವ ಪಕ್ಷ ಮಾಡೈತೆ? ಐವತ್ತೆಂಟು ಸಾವಿರ ವರ್ಷಕ್ಕೆ ಅಂತಂದ್ರೆ ಅರವತ್ತು ಸಾವಿರ ಕೋಟಿ ಇಟ್ಕೊಳ್ಳಿ. ಅರವತ್ತು ಸಾವಿರ ಕೋಟಿ ವರ್ಷಕ್ಕಿದ್ರೆ ಐದು ವರ್ಷಕ್ಕೆ ಮೂರು ಲಕ್ಷ ಕೋಟಿ ನೇರವಾಗಿ ಬಡವರಿಗೆ ಮನೆಗೆ ಮುಟ್ತಕ್ಕಂಥ ಕೆಲಸ, ನಿಮ್ಮ ಅಕೌಂಟ್ಗಳಿಗೆ ದುಡ್ಡು ಕೊಡ್ತಕ್ಕಂಥ ಕೆಲಸ ಯಾವುದೇ ಸರ್ಕಾರ ಮಾಡಿದ್ರೆ ಅದು ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ಮಾಡಿದಂತೆ ಸಂದರ್ಭ ಕೇಳಲಿಕ್ಕೆ ಬಯಸ್ತೇನೆ. ಇದ್ರಾಗೇನು ಸುಳ್ಳಿದೆ ನಮ್ಮ? ಹತ್ತು ವರ್ಷ ಆಯ್ತು ನರೇಂದ್ರ ಮೋದಿ ಸಾಹೇಬ್ರ ಅಧಿಕಾರದಲ್ಲಿದ್ರು, ನಿಮ್ಮ ಅಕೌಂಟಿಗೆ ದುಡ್ಡು ಬಂದಿದ್ಯಾ? ನಿಮ್ಮ ಗಂಡು ಮಕ್ಕಳಿಗೆ ಏನಾದ್ರು ಬಂದಿದ್ಯಾ? ಗಟ್ಟಿಯಾಗಿ ಹೇಳ್ರಿ, ಗಂಡು ಮಕ್ಕಳಿಗೆ ಯಾರಿಗೂ ದುಡ್ಡೆಲ್ಲ ಅಕೌಂಟ್ ಬಂದಿದ್ಯಾ?
ಅದಕ್ಕಾಗಿ ಇವತ್ತು ವಿಶೇಷವಾಗಿ ಹೆಚ್ಚಾಗಿ ಇಲ್ಲೇನ ರೈತ ಕುಟುಂಬದ ವರ್ಗದವ್ರು ನಾವಿದ್ದೀವಿ, ಹೆಣ್ಮಕ್ಳು ಏನಿದ್ದೀವಿ, ಇವತ್ತು ನೇರವಾಗಿ ದುಡ್ಡು ಬರ್ತಕ್ಕಂಥ ಕೆಲಸ ಯಾವುದೇ ಸರ್ಕಾರ ಮಾಡ್ತಿದ್ರೆ ಅದು ಕಾಂಗ್ರೆಸ್ ಪಕ್ಷದ ಸರ್ಕಾರ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು ನಾನು ನಿಮ್ಮನ್ನೆಲ್ಲರಲ್ಲಿ ಮನವಿ ಮಾಡ್ಕೊಳ್ತೀನಿ, ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಕೇಳಿಸ್ಕೊಳ್ಳಿ, ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರ್ತದೆ. ಎರಡನೇದು, ನಾವೇನ.